Hi hello guys, welcome back to my channel. ನಾನು ನಿಮ್ಮ ಪ್ರೀತಿಯ Nandini Sharath. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು 9 ಮಂತ್ಸಲ್ಲಿ ನಿಮಗೆ ನಾರ್ಮಲ್ delivery ಆಗಬೇಕು ಅಂತ ಅಂದರೆ ನೀವು ಯಾವ್ಯಾವ ಟಿಪ್ಸ್ನ ಫಾಲೋ ಮಾಡಬೇಕು, ಯಾವ್ಯಾವ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮಗೆ ನಿಜವಾಗ್ಲೂ ನಾರ್ಮಲ್ delivery ಆಗುತ್ತೆ ಎಲ್ಲನೂ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ತಡ ಮಾಡದೇ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾರ್ಮಲ್ delivery ಆಗಬೇಕು ಅಂತಂದರೆ ಫಸ್ಟು ನಾವು ಏನು ಮಾಡಬೇಕು ಅಂತಂದರೆ, ಕೆಲವೊಬ್ರು ಅಂದ್ಕೊಳ್ತಾರೆ, ಹೋ ಏನಪ್ಪ ಇವ್ರಿಗೆ ಸಿ ಸೆಕ್ಷನ್ ಆಗಿದೆ, ಇವರು ನಾರ್ಮಲ್ delivery ಬಗ್ಗೆ ಹೇಗೆ ಹೇಳ್ತಾರೆ ಏನು ಅಂತ ಕಮೆಂಟ್ಸ್ ಬೇಕಾದರೂ ಬರಬಹುದು, ಓಕೆನಾ? ಅದಕ್ಕೆ ನಾನು ಮುಂಚೆನೇ ಹೇಳ್ಬಿಡ್ತೀನಿ, ನನಗೆ ಸಿ ಸೆಕ್ಷನ್ ಆಗಿದ್ರು ಕೂಡ ನಾನು pregnancy ಟೈಮಲ್ಲಿ, ನಾನು pregnant ಇದ್ದ ಟೈಮಲ್ಲಿ ನಮ್ಮ ಹಿರಿಯರು, ಓಕೆನಾ, ನಮ್ಮ ಫ್ಯಾಮಿಲಿನಲ್ಲಾಗಿರ್ಬೋದು, ಇಲ್ಲ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಆಲ್ರೆಡಿ ಮಗು ಆಗಿದೆಯಲ್ಲ, ನಾರ್ಮಲ್ delivery ಆಗಿರುತ್ತಲ್ಲ, ಅವರು ನನಗೆ ಯಾವ್ಯಾವ ಟಿಪ್ಸ್ನ ಹೇಳ್ಕೊಟ್ಟಿದ್ರು, ನಿಮಗೆ ನಾರ್ಮಲ್ delivery ಆಗಬೇಕು ಅಂದರೆ ಈ ಟಿಪ್ಸ್ನ ಫಾಲೋ ಮಾಡು ಅಂತ ಏನೇನು ಹೇಳ್ಕೊಟ್ಟಿದ್ರು ಅದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಆ್ಯಕ್ಚುಲಿ ನಂದು ಅಷ್ಟೇ, ನಾನು ಆಲ್ರೆಡಿ ನಿಮಗೆ ಗ್ರೋತ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್ನ ಹಾಕಿದ್ದೀನಿ. 31 ವೀಕ್ಸಲ್ಲಿ ನನಗೆ ಅದು ಬ್ರೀಚ್ ಪ್ರೆಸೆಂಟೇಷನಲ್ಲಿ ಇತ್ತು ಪಾಪು ಅಂತ ಅಂದರೆ, ಬ್ರೀಚ್ ಪ್ರೆಸೆಂಟೇಷನ್ ಅಂತ ಅಂದರೆ ಪಾಪು ತಲೆ ಮೇಲ್ಗಡೆ ಇದ್ದು ಕಾಲು ಕೆಳಗಡೆ ಇತ್ತು, ಓಕೆನಾ? ಇನ್ನು 9 ಮಂತ್ಸಲ್ಲಿ ನನಗೆ ಪಾಪುದು ಸೆಫಾಲಿಕ್ ಪ್ರೆಸೆಂಟೇಷನ್ ಆಗಿತ್ತು, ಅಂದರೆ ಪಾಪು ತಲೆ ಕೆಳಗಡೆ ಬಂದಿತ್ತು, ಓಕೆನಾ? ಅಂದ್ರೂ ಕೂಡ ನನಗೆ ನಾರ್ಮಲ್ delivery ಆಗಿಲ್ಲ, ಸಿ ಸೆಕ್ಷನ್ನೇ ಆಗಿದ್ದು. ಏನಕ್ಕೆ ಅಂತ ನಾನು ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ವಿಡಿಯೋ ಏನಾದರೂ ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಅವ್ರಿಗೆ ಗೊತ್ತಾಗಲಿ ಅಂತ ಹೇಳ್ತೀನಿ. ಆ್ಯಕ್ಚುಲಿ ನನಗೂ ಕೂಡ ನಾರ್ಮಲ್ ಡೆಲಿವರಿನ ಟ್ರೈ ಮಾಡಿದ್ರು, ನನಗೆ ಜೆಲ್ಲೆಲ್ಲ ಹಾಕಿದ್ರು, ಇಂಜೆಕ್ಷನ್ಸ್ ಕೊಟ್ಟರು, ಎಲ್ಲ ಮಾಡಿದ್ರು. ಅಂದರೂ ಕೂಡ ನನಗೆ ನಾರ್ಮಲ್ delivery ಆಗಲಿಲ್ಲ. ಏನಕ್ಕೆ ಅಂತಂದರೆ ಒಂದು 8 ಅವರ್ಸ್ ನನಗೆ ಅದನ್ನು ವೆಯ್ಟ್ ಮಾಡಿದ್ರು ನಾರ್ಮಲ್ ಡೆಲಿವರಿಗೆ, ಬಟ್ ಅದು ಸರ್ವಿಕ್ಸು ಓಪನ್ ಆಗಲೇ ಇಲ್ಲ. ಆಮೇಲೆ ರಿಸ್ಕ್ ತೊಗೊಳೋದು ಬೇಡ, ಮತ್ತೆ ಇನ್ನೂ ಒಂದು 2 ಟೈಮ್ಸ್ ಇಂಜೆಕ್ಷನ್ ಕೊಡ್ಬೋದಿತ್ತು, ಬಟ್ ಅವರು ರಿಸ್ಕ್ ತೊಗೊಳೋದು ಬೇಡ ಅಂತ, ಯಾಕಂದರೆ ಸ್ವಲ್ಪ ಶುಗರ್ ಲೆವೆಲ್ ಇರೋದ್ರಿಂದ ನನಗೆ ರಿಸ್ಕ್ ತೊಗೊಳೋದು ಬೇಡ ಅಂತ ಡಾಕ್ಟರ್ಸ್ ಏನು ಮಾಡಿದ್ರು, ಸಿಸರಿನ್ನ ಮಾಡಿದ್ರು. ಸೊ ನಾನೇನು ಮಾಡ್ತಾ ಇದ್ದೆ, ಓಕೆನಾ, ಡಾಕ್ಟ್ರು ನಿಮಗೆ ಶುಗರ್ ಲೆವೆಲ್ ಇದ್ದರೂ ಕೂಡ ಫಸ್ಟು ನಾವು ನಾರ್ಮಲ್ ಡೆಲಿವರಿನೇ ಟ್ರೈ ಮಾಡೋದು, ಡೈರೆಕ್ಟಾಗಿ ನಿಮಗೆ ಸಿಸರಿನ್ ಮಾಡಲ್ಲ. ಆ ಟೈಮಲ್ಲಿ ನಿಮ್ಮ ಶುಗರ್ ಯಾವ ರೀತಿ ವೇರಿಯೇಷನ್ ಆಗುತ್ತೆ ಅದನ್ನು ನೋಡಿಕೊಂಡು ನಾವು ನಿಮಗೆ ಸಿಸರಿನ್ ಮಾಡೋದು, ಸ್ಟಾರ್ಟಿಂಗ್ಗೆ ನಿಮಗೆ ನಾರ್ಮಲ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀವಂತ ಮೊದಲೇ ನಮಗೆ ಹೇಳ್ಬಿಟ್ಟಿದ್ರು ಡಾಕ್ಟ್ರು, ಓಕೆನಾ? ನಾನು ಚೆಕಪ್ಗೆ ಹೋಗ್ಬೇಕಾದ್ರೆ ಮೊದಲೇ ಹೇಳಿದ್ರಿಂದ ನಾನು ಯಾವ್ಯಾವ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕಂದರೆ ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅಲ್ವಾ ನಾರ್ಮಲ್ delivery. ಆ್ಯಕ್ಚುಲಿ ಸಿ ಸೆಕ್ಷನ್ಗಿಂತ ನಾರ್ಮಲ್ ಡೆಲಿವರಿನೇ ಬೆಟರ್ ಅಂತ ಹೇಳ್ತಾರೆ, ಅದು 100% ಸತ್ಯ, ಓಕೆನಾ? ಯಾಕಂದರೆ ಸಿ ಸೆಕ್ಷನ್ ಆಗಿಬಿಟ್ರಂತೂ ಇಂಜೆಕ್ಷನ್ ಕೊಡ್ತಾರಲ್ವಾ, ತುಂಬಾ ಪೇನ್ ಆಗುತ್ತೆ. ನಾನು ಕೂಡ ಈಗ ಬ್ಯಾಕ್ ಪೇನಿಂದ ಸ್ವಲ್ಪ ಸ್ವಲ್ಪ ಈಗ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗಿದೆ ನನಗೆ. ಅದನ್ನು ಒಂದು ವಿಡಿಯೋ ಮಾಡ್ತೀನಿ ನಾನು. ಬ್ಯಾಕ್ ಪೇನ್ ಇದ್ರೂ ಕೂಡ ನನಗೆ ಯಾವ ರೀತಿ ಈ ಥರ ಮಗು ನೋಡಿಕೊಂಡು ಮನೆ ನೋಡಿಕೊಂಡು ಯಾವ ರೀತಿ ನಾನು ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಿದ್ದೀನಿ ಅಂತ ಅದರದ್ದು ಒಂದು ವಿಡಿಯೋನ ಹಾಕ್ತೀನಿ, ದಯವಿಟ್ಟು ಅದನ್ನು ನೋಡಿ ನೀವು, ಓಕೆನಾ?
ಸೊ ನನಗೆ ನಮ್ಮ ಹಿರಿಯರು ಅಂದರೆ ನನ್ನ ಫ್ಯಾಮಿಲಿನಲ್ಲೇ ಮತ್ತು ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಅವರೆಲ್ಲ ಏನಂತ ಹೇಳ್ಕೊಟ್ರು ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಫ್ರೆಂಡ್ಸ್, ಮೊದಲಿಗೆ ನೀವು ಏನು ಮಾಡಬೇಕು ಅಂತಂದರೆ ಎಕ್ಸಸೈಸು, ಓಕೆನಾ? ಎಕ್ಸಸೈಸ್ ಯಾವ ಎಕ್ಸಸೈಸ್ ಮಾಡಬೇಕು ಅಂತಂದರೆ ಬಟರ್ಫ್ಲೈ ಎಕ್ಸಸೈಸ್ನ ನೀವು ಖಂಡಿತ ಮಾಡಲೇಬೇಕು. ಬಟರ್ಫ್ಲೈ ಎಕ್ಸಸೈಸ್ ಬಂದು ಹಿಂಗೆ, ಓಕೆನಾ? ಹಿಂಗೆ ಮಾಡ್ತೀರಾ ಅಲ್ವಾ, ಹಿಂಗೆ ನೀವು ಪ್ರತಿದಿನ ಅದನ್ನು ಮಾಡೋದ್ರಿಂದ ಅಲ್ಲಿ ವೆಜೈನಲಲ್ಲಿ ಆ ಸರ್ವಿಕ್ಸು ಓಪನ್ ಆಗಲಿಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅದು, ಓಕೆನಾ? ಆ ಎಕ್ಸಸೈಸ್ನ ಮಾತ್ರ ನೀವು ಮಿಸ್ ಮಾಡ್ದೇ ನಿಜವಾಗ್ಲೂ ಮಾಡಿ. ಆ ಸರ್ವಿಕ್ಸು ಆರಾಮಾಗಿ ಓಪನ್ ಆಗಿ ಮಗು ಬರೋದಕ್ಕೆ ಅದು ತುಂಬಾ ಹೆಲ್ಪ್ಫುಲ್ ಆಗಿದೆ, ಓಕೆನಾ? ಅದನ್ನು ಮಾತ್ರ ಮಿಸ್ ಮಾಡಬೇಡಿ. ನಾನು ಕೂಡ ಬಟರ್ಫ್ಲೈ ಎಕ್ಸಸೈಸ್ನ ಮಾಡ್ತಾ ಇದ್ದೆ. ಬಟ್ ಕೆಳಗಡೆ ಕೂತ್ಕೊಂಡು ಮಾಡೋದು ತುಂಬಾ ಕಷ್ಟ, ಆದರೆ ನಿಧಾನಕ್ಕೆ ಕೂತ್ಕೊಂಡು ಕೆಳಗಡೆ ಮಾಡಬೇಕಾಗತ್ತೆ. ಅದು ತುಂಬ ಫೋರ್ಸಾಗಿ ಮಾಡೋದು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಧಾನಕ್ಕೆ ಸ್ಮೂತಾಗಿ ಮಾಡಬೇಕಾಗತ್ತೆ, ಓಕೆನಾ? ಇನ್ನು ಸೆಕೆಂಡ್ ಟಿಪ್ಸ್ ಬಂದು ನೀವು ಡೈಲಿ ಒಂದು 15 to 20 minutes ನೀವು ವಾಕ್ ಮಾಡಲೇಬೇಕು, ಓಕೆನಾ? ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ಬಿಸಿನೀರನ್ನ ತಗೊಳ್ಳಿ. ಆ ಬಿಸಿನೀರನ್ನ ತೊಗೊಂಡು <coughs> ಬಿಸಿನೀರನ್ನ ತೊಗೊಳ್ಳಿ ಒಂದು ಗ್ಲಾಸು ತೊಗೊಂಡು ಎಕ್ಸಸೈಸ್ ಮಾಡಿ. ಮತ್ತು ಊಟ ಆದ ತಕ್ಷಣ ನೀವು ಒಂದು 10 to 15 minutes walk ಮಾಡಲೇಬೇಕು. ಊಟ ಆದ ತಕ್ಷಣ ಹೋಗಿ ಹಾಗೆ ಮಲ್ಕೊಂಡ್ಬಿಡೋದು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಊಟ ಆದ ತಕ್ಷಣ ಒಂದು 10 to 15 minutes walk ಮಾಡಿ. ಹಾಗೆಯೇ ಬೆಳಗ್ಗೆ ಸಂಜೆ ಕಂಪಲ್ಸರಿ ನೀವು ಒಂದು 15 to 20 minutes walk ಮಾಡಿ. ವಾಕ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ವೆಜೈನಲ್ ಪೇನ್ ಇರುತ್ತೆ ನೋಡಿ, ಅದು ಕೂಡ ಕಮ್ಮಿ ಆಗುತ್ತೆ. ಹಾಗೆಯೇ ನಿಮ್ಮದು ಮಸಲ್ಸ್ ಎಲ್ಲ ಫುಲ್ ಫ್ರೀ ಆಗುತ್ತೆ. ಅದು ಸರ್ವಿಕ್ಸ್ ಎಲ್ಲ ಓಪನ್ ಆಗಲಿಕ್ಕೆ ತುಂಬಾ ಅದು ಹೆಲ್ಪ್ಫುಲ್ ಆಗಿದೆ, ಓಕೆನಾ? ಅದನ್ನು ಕೂಡ ನೀವು ವಾಕಿಂಗ್ನ ಮಿಸ್ ಮಾಡಬಾರ್ದು, ಅದನ್ನು ಕೂಡ ಮಾಡಬೇಕಾಗುತ್ತೆ. ಇನ್ನು ಮೂರನೇ ಪಾಯಿಂಟ್ ಬಂದು ನಿಮಗೆ ಬ್ರೀತಿಂಗ್ ಎಕ್ಸಸೈಸು, ಓಕೆನಾ? ಸುಮ್ಮನೆ ಮೇಲ್ಮೇಲ್ಗಡೆನೆ ಉಸಿರನ್ನ ಹೇಳ್ಕೊಳ್ಳೋದು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಆರಾಮಾಗಿ ಅಂದರೆ ನಿಮ್ಮ ಈಗ ನೀವು ಬ್ರೀತಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮ ಮಗುವಿಗೂ ಆಕ್ಸಿಜನ್ ಲೆವೆಲ್ ಚೆನ್ನಾಗಿ ಸಿಗುತ್ತೆ, ಹಾಗೆಯೇ ನಿಮಗೂ ಕೂಡ ಆಕ್ಸಿಜನ್ ಲೆವೆಲ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಸುಮ್ಮನೆ ಮೇಲ್ಮೇಲ್ಗಡೆ ಎಳೆಯೋದು ಆ ಥರ ಎಲ್ಲ ಮಾಡಬೇಡಿ. ನಿಧಾನಕ್ಕೆ ಉಸಿರೆಳೆಯೋದು, ಉಸಿರು ಬಿಡೋದು, ಉಸಿರೆಳೆಯೋದು, ಉಸಿರು ಬಿಡೋದು, ಈ ಥರ ನೀವು ಡೈಲಿ ಬ್ರೀತಿಂಗ್ ಎಕ್ಸಸೈಸ್ನ ಮಾಡೋದ್ರಿಂದ ನೀವು ಅಂದರೆ ಇದನ್ನು ನೀವು ಡೈಲಿ ಒಂದು 8 months ಆದಮೇಲೆ ನೀವು 8 ಮಂತ್ಸಲ್ಲೇ ಸ್ಟಾರ್ಟ್ ಮಾಡ್ಕೊಂಬಿಡಿ. ಒಂದು 7 ಮಂತಲ್ಲಿ ಬೇಡ, ಒಂದು 8 months 9 ಮಂತ್ಸಲ್ಲಿ ನೀವು ಸ್ಟಾರ್ಟ್ ಮಾಡ್ಕೊಂಡ್ರೆ ಬ್ರೀತಿಂಗ್ ಎಕ್ಸಸೈಸು, ಬಟರ್ಫ್ಲೈ ಎಕ್ಸಸೈಸು ಅದನ್ನೆಲ್ಲ ನಿಮಗೆ ನಿಜವಾಗ್ಲೂ ಅದು ಯೂಸ್ಫುಲ್ ಆಗಿದೆ. ಫುಲ್ಲು ಎಳೆಯೋದು, ಉಸಿರನ್ನ ಬಿಡೋದು, ಆ ಥರ ನಿಧಾನಕ್ಕೆ ನಿಧಾನಕ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಆವಾಗ ನಿಮ್ಗೆ ಏನಾಗುತ್ತೆ ಅಂತಂದರೆ ನಿಮ್ಮ delivery ಟೈಮಿನಲ್ಲಿ ನಿಮ್ಮ ಪಾಪು ಬರೋ ಮೂಮೆಂಟಲ್ಲಿ ನೀವು ಬ್ರೀತಿಂಗ್ನ ಆರಾಮಾಗಿ ಸ್ವಲ್ಪ ಉಸಿರು ಎಳ್ಕೊಳ್ಳೋದು ಬಿಡೋದು ಮಾಡೋದ್ರಿಂದ ನಿಮಗೆ ಪೇಯ್ನ್ ತುಂಬಾ ಕಮ್ಮಿ ಆಗುತ್ತೆ. ಪಾಪು ಕೂಡ ಆರಾಮಾಗಿ ಪುಷ್ ಮಾಡಿಕೊಂಡು ಒಳಗಡೆ ಆರಾಮಾಗಿ ಬರುತ್ತೆ, ಓಕೆನಾ? ಫುಲ್ಲು ಪೇಯ್ನ್ ಸ್ವಲ್ಪ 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 ಕಮ್ಮಿ ಆಗುತ್ತೆ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಬ್ರೀತಿಂಗ್ ಎಕ್ಸಸೈಸ್ನ ಕಂಪಲ್ಸರಿ ನೀವು ಮಾಡಬೇಕಾಗುತ್ತೆ, ಓಕೆನಾ?
ಈಗ ಆಯಿತು, ಇದೆಲ್ಲ ಆಯಿತು. ನೆಕ್ಸ್ಟು ಫುಡ್ ಬಗ್ಗೆ ಬರೋಣ. ಫುಡ್ ಬಗ್ಗೆ ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ನೀವು ಕೆಲವೊಂದು ಫುಡ್ಗಳನ್ನ ನೀವು ತಗೊಳ್ಬೇಕಾಗತ್ತೆ. ಆ ಫುಡ್ಗಳಿಂದ ನಿಮಗೆ ತುಂಬಾ ಸ್ಟ್ರೆಂತ್, ಸ್ಟ್ಯಾಮಿನಾ ಸಿಗೋದ್ರಿಂದ ನೀವು ನಿಮ್ಮ delivery ಟೈಮಿನಲ್ಲಿ ಪಾಪು ಬರಬೇಕಾದ್ರೆ ಅದು ಪುಷ್ ಆಗಿ ಫುಲ್ಲು ಬರಬೇಕಾದ್ರೆ ತುಂಬ ಜಾಸ್ತಿ ಪೇನ್ ಇರುತ್ತಲ್ವಾ? ಜಾಸ್ತಿ ಪೇನ್ ಇದ್ದಾಗ ಪಾಪು ಹೊರಗಡೆ ಬರಬೇಕು ಅಂದರೆ ನಮಗೆ ಸ್ಟ್ರೆಂತ್ ತುಂಬಾ ಮುಖ್ಯ ಆಗಿರುತ್ತೆ, ಓಕೆನಾ? ಈ ಸ್ಟ್ರೆಂತ್ ಬರಲಿಕ್ಕೆ ನಾವು ಯಾವ್ಯಾವ ರೀತಿ ಫುಡ್ಗಳನ್ನ ತಗೋಬೇಕು ಅಂತ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಜಾಸ್ತಿ ಸೊಪ್ಪು ತರಕಾರಿಗಳನ್ನ ಜಾಸ್ತಿ ತಗೊಳ್ಳಿ. ಈಗ ಸೊಪ್ಪು ಅಂದರೆ ಸೊಪ್ಪು ತರಕಾರಿಗಳನ್ನ ಏನಕ್ಕೆ ತಗೋಬೇಕು ಅಂತ ಹೇಳ್ತೀನಿ ನಿಮಗೆ. ಅದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಸೊಪ್ಪುಗಳಲ್ಲಿ ದಂಟು ಸೊಪ್ಪು ಜಾಸ್ತಿ ತಗೊಳ್ಳಿ. ಅದು ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಕಾನ್ಸ್ಟಿಪೇಷನ್ ಸಮಸ್ಯೆ ದೂರವಾಗುತ್ತೆ, ಓಕೆನಾ? ಕಾನ್ಸ್ಟಿಪೇಷನ್ ಸಮಸ್ಯೆ ಬಂದ್ಬಿಟ್ರಂತೂ ನಿಮಗೆ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಯಾಕಂದರೆ ಈ ಕಡೆನೂ ನಿಮಗೆ ಫುಲ್ಲು ಸ್ಟಮಕ್ ಪೇನ್ ಇರುತ್ತಲ್ವಾ, ಜೊತೆಗೆ ಕಾನ್ಸ್ಟಿಪೇಷನ್ ಆಗಿ ಪೈಲ್ಸ್ ಏನಾರು ಆಗ್ಬಿಟ್ರಂತೂ ನಿಮಗೆ ಅದು ಕೂಡ ಪೇನ್ ಜಾಸ್ತಿ ಆಗುತ್ತೆ. ಇದು ಪೇನು ಅದು ಪೇನು ಎರಡೂ ಕೂಡ ತುಂಬಾ ಜಾಸ್ತಿ ಪೇನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನೀವು ಪೈಲ್ಸ್ ಬರ್ಸ್ಕೊಳ್ಳೋ ಥರ ಎಲ್ಲ ಮಾಡ್ಕೊಳ್ಬೇಡಿ. ಜಾಸ್ತಿ ನೀವು ಸೊಪ್ಪು ತರಕಾರಿಗಳನ್ನ ತುಂಬ ಜಾಸ್ತಿ ತಗೊಳ್ಬೇಕಾಗತ್ತೆ. ಅದರಲ್ಲಿ ನಾರಿನಾಂಶ ಜಾಸ್ತಿ ಇರೋದ್ರಿಂದ ಆರಾಮಾಗಿ ನಿಮಗೆ ನಿಮ್ಮ ಮಗುವಿನ <coughs> ನಿಮಗೆ ನಾರ್ಮಲ್ ಡೆಲಿವರಿಗೆ ಆಗಲಿಕ್ಕೂ ಅದು ಹೆಲ್ಪ್ಫುಲ್ ಆಗಿದೆ, ಓಕೆನಾ? ಅದಾಯಿತು. ನೆಕ್ಸ್ಟು ನೀವು ಹಾಲಂತೂ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಪ್ಪ ಅಂದರೆ ಕ್ಯಾಲ್ಶಿಯಂ ನಮ್ಮ ಬಾಡಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ? ಕ್ಯಾಲ್ಶಿಯಮ್ ಯಾವ್ದ್ರಲ್ಲಿ ನಮ್ಗೆ ಸಿಗುತ್ತೆ ಅಂತಂದರೆ ಹಾಲು ತೊಗೊಳ್ಳಿ ಡೈಲಿ, ಬೆಳಿಗ್ಗೆ ಸಂಜೆ ಮಿಸ್ ಮಾಡ್ದೇ ಹಾಲು ತೊಗೊಳ್ಳಿ. ಹಾಲಲ್ಲಿ ಜಾಸ್ತಿ ಕ್ಯಾಲ್ಶಿಯಂ ಇರೋದ್ರಿಂದ ನಿಮಗೆ ಸ್ಟ್ರೆಂತ್ ಸ್ಟಾಮಿನಾ ಜಾಸ್ತಿ ಆಗುತ್ತೆ. ಹಾಗೆಯೇ ಡೈಲಿ ಒಂದೊಂದು ಮೊಟ್ಟೆ, ಓಕೆನಾ? ಒಳಗಡೆ ಭಂಡಾರ ಅದನ್ನು ತಿನ್ನಕ್ಕೆ ಹೋಗ್ಬೇಡಿ, ಅದು ಗ್ಯಾಸ್ಟ್ರಿಕ್ ಜಾಸ್ತಿ ಮಾಡುತ್ತೆ. ಆರಾಮಾಗಿ ನೀವು ಮೇಲ್ಗಡೆ ಎಗ್ ವೈಟ್ ಬರುತ್ತಲ್ಲ, ಅದು ಎಗ್ ವೈಟ್ ತೊಗೊಳ್ಳಿ. ಅದು ಕೂಡ ನಿಮಗೆ ಅದರಲ್ಲೂ ಕ್ಯಾಲ್ಶಿಯಂ ಎಲ್ಲ ಜಾಸ್ತಿ ಇರೋದ್ರಿಂದ ನಿಮಗೆ ಆ delivery ಟೈಮ್ಗೆ ಅದು ತುಂಬಾ ಯೂಸ್ಫುಲ್ ಆಗಿದೆ, ಓಕೆನಾ? ಇನ್ನು ನೆಕ್ಸ್ಟು ನೀವು ನಾನ್ ವೆಜ್ಜಲ್ಲಿ ಫ್ರೆಂಡ್ಸ್ ನೀವೇನು ಮಾಡಬೇಕು ಅಂತಂದರೆ ಜಾಸ್ತಿ ಕಾಲು ಸೂಪ್ ಬರುತ್ತೆ ನೋಡಿ, ಕಾಲು ಸೂಪ್ನ ಜಾಸ್ತಿ ಕುಡೀರಿ. ಕಾಲು ಸೂಪು ನಿಮಗೆ ಗೊತ್ತು, ಹಿರಿಯರೆಲ್ಲ ಆಗಿನ ಕಾಲದವರೆಲ್ಲ ಹೇಳ್ತಾರೆ, ಅಂದರೆ ಕಾಲು ಸೂಪ್ನ ಜಾಸ್ತಿ ಕುಡಿದಷ್ಟು ಬಾಣಂತಿಯವ್ರಿಗೂ ಕೊಡ್ತಾರೆ ಅಲ್ವಾ, ಜಾಸ್ತಿ ಅದನ್ನೇ ಕೊಡೋದು ಅವ್ರಿಗೆ. ಯಾಕಂದರೆ ಬ್ಲೀಡಿಂಗ್ ಎಲ್ಲ ಹೋಗಿರುತ್ತೆ ಅವರಿಗೆ. ಸೊ ಸ್ವಲ್ಪ ಸ್ಟ್ರೆಂತ್ ಬರಲಿ, ಸ್ಟ್ಯಾಮಿನಾ ಬರಲಿ ಅಂತ ಅವ್ರಿಗೂ ಕೊಡ್ತಾರಲ್ವಾ. ಸೊ ನಿಮಗೆ ನಿಮ್ಮ ಮಗು ಹೊರಗಡೆ ಆರಾಮಾಗಿ ನಾರ್ಮಲ್ delivery ಆಗಬೇಕು ಅಂತ ಅಂದರೆ ನೀವು ಕಾಲು ಸೂಪ್ನ ತೊಗೊಳ್ಬೇಕಾಗುತ್ತೆ. ಆ ಕಾಲು ಸೂಪ್ನ ನೀವು ತೊಗೊಳೋದ್ರಿಂದ ನಿಮಗೆ ಸ್ಟ್ರೆಂತ್ ಸ್ಟ್ಯಾಮಿನಾ ನಿಜವಾಗ್ಲೂ ಜಾಸ್ತಿ ಆಗುತ್ತೆ, ಓಕೆನಾ? ಹಾಗೆಯೇ <coughs> ಹಾಗೆಯೇ ಫ್ರೆಂಡ್ಸ್ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಸ್ವಲ್ಪ ಈಗ ಕೆಮ್ಮು ಸ್ಟಾರ್ಟ್ ಆಗಿದೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಮಧ್ಯ ಮಧ್ಯ ಸ್ವಲ್ಪ ಈ ಥರ ಆಗ್ತಿದೆ. ಓಕೆ ಫ್ರೆಂಡ್ಸ್, ಅದಾದಮೇಲೆ ನೆಕ್ಸ್ಟು ನಾಟಿ ಕೋಳಿ ಸಾಂಬಾರನ್ನ ನೀವು ತೊಗೊಳ್ಬೇಕಾಗುತ್ತೆ. ಈ ಫಾರಂ ಕೋಳಿ ಅದೆಲ್ಲ ನೀವು ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡಿ. ನಾಟಿ ಕೋಳಿ ತೊಗೊಳೋದ್ರಿಂದ ಅದು ಕೂಡ ಅಷ್ಟೇ ನಿಮಗೆ ಜಾಸ್ತಿ ಸ್ಟ್ಯಾಮಿನಾ ಕೊಡುತ್ತೆ ಅದು, ಓಕೆನಾ? ಆದಷ್ಟು ನೀವು 8 months 7 months complete ಆಗ್ತಿದ್ದಂಗೆ ನೀವು ನಾನ್ ವೆಜ್ನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ, ಓಕೆನಾ? ಅದು ತುಂಬಾ ನಿಜವಾಗ್ಲೂ ಅದು ತುಂಬಾ ಸ್ಟ್ರೆಂತ್ ಜಾಸ್ತಿ ಇದೆ. ಈ ಬಾಣಂತನದಲ್ಲೂ ಅಷ್ಟೇ ಅದನ್ನು ಕೂಡ ಮಾಡ್ಕೊಡ್ತಾರೆ. ಈಗ ನೀವು ಅಂದರೆ ಮಗು ಹೊರಗಡೆ ಬರಲಿಕ್ಕೂ ಕೂಡ ಅದು ನಿಮಗೆ ಸ್ಟ್ಯಾಮಿನಾ ಜಾಸ್ತಿ ಇದ್ರೇ ಅಲ್ವಾ, ನೀವು ಮಗು ಪುಷ್ ಮಾಡಿ ಪುಷ್ ಮಾಡಿ ನಿಮಗೂ ಸುಸ್ತು ಎಲ್ಲ ಆಗಿರುತ್ತೆ. ಸೊ ಸ್ಟ್ರೆಂತ್ ಕೂಡ ಬೇಕಾಗಿರುತ್ತೆ ಅಲ್ವಾ. ಸೊ ನೀವೇನು ಮಾಡಬೇಕು ಅಂದರೆ ಅದನ್ನು ಕೂಡ ತೊಗೊಳ್ಬೇಕಾಗುತ್ತೆ. ಇನ್ನು ನೆಕ್ಸ್ಟು ಫ್ರೂಟ್ಸ್ ವಿಷಯಕ್ಕೆ ಬಂದರೆ, ಫ್ರೂಟ್ಸ್ನ ಫ್ರೆಂಡ್ಸ್ ನೀವು ಜಾಸ್ತಿ ಹೈ ರಿಚ್ ಫ್ರೂಟ್ಸ್ ಬರುತ್ತೆ ನೋಡಿ. ಈಗ ಮೀನ್ಸ್ ವಿಟಮಿನ್ ಸಿ ಜಾಸ್ತಿ ಇರೋ ಫ್ರೂಟ್ಸ್ಗಳು ಅಂತಂದರೆ ಈ ಆರೆಂಜ್ ಆಗಿರ್ಬೋದು, ಆರೆಂಜ್ನ ಜಾಸ್ತಿ ತೊಗೊಳ್ಳಿ ನೀವು. ಹಾಗೆಯೇ ಪೊಮಗ್ರನೆಟ್ಟು ಅಷ್ಟೇ ನೀವು ತೊಗೊಳೋದ್ರಿಂದ ನಿಮ್ಗೆ ಏನಾದರೂ ಬ್ಲಡ್ ಲೆವೆಲ್ ಏನಾದರೂ ಕಮ್ಮಿ ಇದೆ ಅದು ಕೂಡ ಇನ್ಕ್ರಿಮೆಂಟ್ ಆಗುತ್ತೆ. ಹಾಗೆಯೇ ನಿಮ್ಮ ಮಗುವಿನ ಸ್ಕಿನ್ ಟೋನ್ನ ಅದು ಜಾಸ್ತಿ ಮಾಡುತ್ತೆ, ಓಕೆನಾ. ಹಾಗೆಯೇ ಅದು ನಿಮ್ಮ ಸ್ಟ್ರೆಂತ್ ಕೂಡ ಜಾಸ್ತಿ ಮಾಡುತ್ತೆ. ಪೊಮಗ್ರನೆಟ್ ಅಂತೂ ನೀವು ಮಿಸ್ ಮಾಡಲಿಕ್ಕೆ ಹೋಗ್ಬೇಡಿ, ಅದನ್ನು ತೊಗೊಳ್ಳಿ. ಆರೆಂಜ್ ತೊಗೊಳ್ಳಿ, ಮೂಸಂಬಿ ತೊಗೊಳ್ಳಿ. ಮೂಸಂಬಿ ತೊಗೊಳೋದ್ರಿಂದ ನಿಮ್ಗೆ ಏನಾದರೂ ಸುಸ್ತು ಏನಾದರೂ ಇದ್ದರೆ ಅದನ್ನು ಅದು ಫುಲ್ಲು ಕಂಟ್ರೋಲ್ ಮಾಡುತ್ತೆ, ಓಕೆನಾ. ಇನ್ನು ಆ್ಯಪಲ್ಲು ತೊಗೊಳ್ಳಿ, ಬಟ್ ಸ್ವಲ್ಪ ಸ್ವಲ್ಪನೇ ತೊಗೊಳ್ಳಿ, ಅದನ್ನು ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ತೊಗೊಳ್ಳಿ. ಇನ್ನು ನೀವೇನೇ ತಗೊಳ್ಳಿ, ಓಕೆನಾ. ಈಗ ಅಂದರೆ ಜಾಸ್ತಿ ಸ್ವೀಟ್ ಐಟಮ್ಸು ಆ ಥರ ಎಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ನಾನ್ ವೆಜ್ ಬೇಕಾದ್ರೆ ನೀವು ಎಷ್ಟು ಬೇಕಾದರೂ ತಿನ್ಬೋದು, ಓಕೆನಾ. ಇದಾದಮೇಲೆ ನೆಕ್ಸ್ಟು ಮುದ್ದೆ. ಮುದ್ದೆ ಅಂತೂ ದಯವಿಟ್ಟು ನೀವು ಸ್ಕಿಪ್ ಮಾಡಲಿಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಮುದ್ದೆನಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅದು ಕೂಡ ನಿಮ್ಮ ಕಾನ್ಸ್ಟಿಪೇಷನ್ ಸಮಸ್ಯೆಗೆ ಅದು ಕೂಡ ಅದು ಕಮ್ಮಿ ಆಗುತ್ತೆ. ನಿಮಗೆ ಪೈಲ್ಸ್ ಆಗಲಿ ಆ ಥರ ಪ್ರಾಬ್ಲಮ್ ಆಗೋದಿಲ್ಲ, ಓಕೆನಾ. ಈಗ ಮೋಷನ್ ಪ್ರಾಬ್ಲಮ್ ಆಗಿ ತುಂಬ ಜನ ಒದ್ದಾಡ್ತಾ ಇರ್ತಾರಲ್ವ, ಏನಕ್ಕೆ ಮುದ್ದೆ ತಿನ್ನಬೇಕು ಅಂತ ಹೇಳ್ತಿದ್ದೀನಿ ಅಂದರೆ, ಹೆಚ್ಚಾಗಿ ಕೆಲವೊಬ್ಬರಿಗೆ ತುಂಬ pregnant ಲೇಡೀಸಿಗೆ 8 months 9 months ತುಂಬಾ ಕಾನ್ಸ್ಟಿಪೇಷನ್ ಸಮಸ್ಯೆ ಅನ್ನೋದು ನಿಜವಾಗ್ಲೂ ತುಂಬಾ ಕಾಡುತ್ತೆ, ಓಕೆನಾ. ಅವಾಗ ನೀವೇನು ಮಾಡಬೇಕು ಅಂತಂದರೆ ಈ ಥರ ಮುದ್ದೆ ತಗೊಳ್ಳೋದ್ರಿಂದ ನಿಮ್ಮ ಬಾಡಿಗೆ ಚೆನ್ನಾಗಿ ಸ್ಟ್ರೆಂತ್ ಜಾಸ್ತಿ ಸಿಗುತ್ತೆ. ಆಗಿನ ಕಾಲದವರೆಲ್ಲ ಇನ್ನೇನಂತ ಅನ್ಕೊಂಡಿದ್ದೀರಾ, ಆಗಿನ ಕಾಲದವರೆಲ್ಲ ತುಂಬಾ ಮುದ್ದೆ ಎಲ್ಲ ತಿಂದು ಡೈಲಿ ಮುದ್ದೆ ಇರ್ತಿತ್ತು ಅವರಿಗೆ. ಡೈಲಿ ಮುದ್ದೆ ತಿಂದು ತಿಂದುನೇ ಅವರು ತುಂಬ ಸ್ಟ್ಯಾಮಿನಾ ಜಾಸ್ತಿ ಇದೆ ಅವರಿಗೆ. ಬಟ್ ನಮ್ಗಳಿಗೆ ಏನಿದೆ ಹೇಳಿ, ಈಗಲೂ ಅಷ್ಟೇ ಆಗಿನ ಕಾಲದವರೆಲ್ಲ ಮುದ್ದೆನೇ ಇಷ್ಟಪಡ್ತಾರೆ ಹೊರತು ಈಗಿನ ರೈಸ್ ಆಗಿರ್ಬೋದು, ಪಿಜ್ಜಾ ಅಂತೆ, ಬರ್ಗರ್ ಅಂತೆ, ಅದೆಲ್ಲ ಯಾರು ಅದನ್ನೆಲ್ಲ ಮುಟ್ಟಕ್ಕೆ ಹೋಗಲ್ಲ ಆಗಿನ ಕಾಲದವರು. ಈಗ ನಾವೇನು ಮಾಡ್ತೀವಿ ಅಂತಂದರೆ ಬರೀ ಪಿಜ್ಜಾ, ಬರ್ಗರು, ರೈಸ್ ಇಲ್ಲದೆ ನೀವು ಇರ್ತೀರಾ ಹೇಳಿ? ಒಂದಿನಾದರೂ ಅಟ್ಲೀಸ್ಟ್ ಒನ್ ಟೈಮ್ ಆದರೂ ನಾವು ರೈಸ್ ತಿನ್ನಲೇಬೇಕಲ್ವಾ. ಸೊ ಆಗಿನ ಕಾಲದವ್ರು ಏನು ಮಾಡ್ತಿದ್ರು ಅಂದರೆ ಅವ್ರಿಗೆ ಮುದ್ದೆನೇ ಇದ್ಬಿಟ್ರೆ ಸಾಕು, ಮುದ್ದೆ ಉಪ್ಸಾರು ಈ ಥರ ಇದ್ಬಿಟ್ರೆ ಸಾಕು, ಅವ್ರು ಇನ್ನೇನು ತಿಂತಾರಲ್ಲ ಅಷ್ಟೇ ಸಾಕು ಅವರಿಗೆ, ಓಕೆನಾ. ಸೊ ಮುದ್ದೆನ ನೀವು ತಿನ್ನೋದ್ರಿಂದ ನಿಮಗೆ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. delivery ಟೈಮಲ್ಲೂ ಕೂಡ ಅದು ನಿಮಗೆ ನಿಮ್ಮ ಬಾಡಿಗೆ ಸ್ಟ್ರೆಂತ್ ಇದ್ದರೆ ಅಲ್ವಾ ಪಾಪ ಹೊರಗಡೆ ಬರೋಕ್ಕಾಗೋದು. ಸೊ ನೀವೇನು ಮಾಡಬೇಕು ಅಂತಂದರೆ ಮುದ್ದೆನೂ ಕೂಡ ಸ್ಕಿಪ್ ಮಾಡ್ದೇ ತೊಗೊಳ್ಬೇಕಾಗತ್ತೆ. ಹಾಗೆಯೇ ಇನ್ನು ನೆಕ್ಸ್ಟು ಡ್ರೈ ಫ್ರೂಟ್ಸ್ಗಳು ಅಷ್ಟೇ ಫ್ರೆಂಡ್ಸ್, ನೀವು ನಿಮಗೆ ಹೀಟ್ ಆಗಿಬಿಡುತ್ತೆ. ನಾನು ಹಾಗೆ ಮಾಡ್ತಾಯಿದ್ದೆ, ನನಗೆ ತುಂಬ ಹೆವಿ ಹೀಟ್ ಆಗ್ತಿದ್ರಿಂದ ನಾನು ನೈಟು ನೆನೆಸ್ಬಿಟ್ಟು ಅದನ್ನು ತಿಂತಾಯಿದ್ದೆ. ಆಮೇಲೆ ಸ್ವಲ್ಪ ದಿನ ಅದನ್ನು ನಾನು ಸ್ಕಿಪ್ ಮಾಡಿಬಿಟ್ಟೆ, ಬೇಡಕ್ಕೆ ಬೇಡ ಅದು ನನಗೆ ಹೀಟ್ ಆಗ್ತಿದೆ ಅಂತ ನಾನು ಅದನ್ನು ಸ್ಕಿಪ್ ಮಾಡಿಬಿಟ್ಟೆ. ಸೊ ಡ್ರೈ ಫ್ರೂಟ್ಸ್ನು ಅಷ್ಟೇ, ನೀವು ನಟ್ಸ್ಗಳು, ಬಾದಾಮಿ ಅದನ್ನೆಲ್ಲ ನೀವು ತಗೊಳ್ಳಿ, ಅದು ಕೂಡ ನಿಮಗೆ ಸ್ಟ್ರೆಂತ್ ಜಾಸ್ತಿ ಮಾಡುತ್ತೆ. ಅದು ಕೂಡ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಕಾನ್ಸ್ಟಿಪೇಷನ್ ಸಮಸ್ಯೆನ ದೂರ ಮಾಡುತ್ತೆ, ಓಕೆನಾ. ಇದೆಲ್ಲಾನು ಆದಮೇಲೆ ಇನ್ನೊಂದು ನೀವು ಮುಖ್ಯವಾಗಿ ಏನು ಮಾಡಬೇಕು ಅಂತಂದರೆ, ಜಾಸ್ತಿ ನೀರನ್ನ ತಗೊಳ್ಬೇಕು, ಓಕೆನಾ? ನೀರು ನೀವು ಹೆಚ್ಚಾಗಿ ಎಷ್ಟು ಕುಡಿತೀರೋ ಅಷ್ಟೇ ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಓಕೆನಾ? ನಾನು ಡೈಲಿ 20 ಗ್ಲಾಸ್ ನೀರು ಕುಡಿತಾ ಇದ್ದೆ. ಥಿಂಕ್ ಮಾಡಿ ಎಷ್ಟು ಲೀಟರ್ಸ್ ಆಗ್ಬೋದು ಅಂತ. 20 ಗ್ಲಾಸ್ ನೀರು ಕುಡಿತಾರಲ್ಲ ಗ್ಲಾಸು, ಇಷ್ಟು ದೊಡ್ಡ ಗ್ಲಾಸಲ್ಲಿ ನಾನು 20 ಗ್ಲಾಸ್ ನೀರು ಕುಡಿತಾ ಇದ್ದೆ. ಹಾಗೆಯೇ ಡೈಲಿ ಮಜ್ಜಿಗೆ, ಓಕೆನಾ? ಮಜ್ಜಿಗೆನೂ ಅಷ್ಟೇ, ನೀವು ಮಜ್ಜಿಗೆನೂ ಜಾಸ್ತಿ ತೊಗೊಳ್ಬೇಕಾಗುತ್ತೆ. ಹೀಟ್ ಏನಾದರೂ ಆಗಿದ್ರೆ ಬಾಡಿನ ಅದು ಕಂಟ್ರೋಲ್ ಮಾಡುತ್ತೆ. ಹಾಗೆಯೇ ಎಳ್ನೀರು ಬರುತ್ತೆ ನೋಡಿ, ಎಳ್ನೀರು ಕೂಡ ನೀವು ತೊಗೊಳ್ಬೋದು. ಡಯಾಬಿಟಿಸ್ ಏನಾದರೂ ಇದ್ದರೆ ಅವರು ಎಳ್ನೀರನ್ನ ಏನು ತೊಗೊಳಕ್ಕೆ ಹೋಗ್ಬೇಡಿ, ನೀವು ಮಜ್ಜಿಗೆ ನೀರು ಜಾಸ್ತಿ ತೊಗೊಂಡ್ರೆ ಸಾಕು. ನನಗೆ ಸ್ವಲ್ಪ ಅದು ಪ್ರಾಬ್ಲಮ್ ಇದ್ರಿಂದ ನಾನು ಎಳ್ನೀರೇನೋ ಮುಟ್ಟಕ್ಕೆ ಹೋಗಿಲ್ಲ, ಎಳ್ನೀರನ್ನ ತೊಗೊಳಕ್ಕೆ ಹೋಗಿಲ್ಲ ನಾನು. ಅದು ಅಲ್ಲದೆ ನನಗೆ ಎಳ್ನೀರು ಕುಡಿದ್ಬಿಟ್ರೆ ಸ್ವಲ್ಪ ಏನೋ ಒಂಥರ ಹೀಟ್ ಥರ ಆಗ್ತಿತ್ತು ನನಗೆ, ಓಕೆನಾ? ಸೊ ನಾನು ಎಳ್ನೀರನ್ನ ಕಂಪ್ಲೀಟಾಗಿ ಅದನ್ನು ಸ್ಕಿಪ್ ಮಾಡಿಬಿಟ್ಟೆ. ಸೊ ನೀವೇನು ಮಾಡಬೇಕಾಗುತ್ತೆ, ನೀರು ಮಜ್ಜಿಗೆನ ಜಾಸ್ತಿ ತೊಗೊಳ್ಬೇಕಾಗುತ್ತೆ. ನೀರು ಮಜ್ಜಿಗೆನ ಏನಕ್ಕೆ ಜಾಸ್ತಿ ತೊಗೊಳ್ಬೇಕು ಅಂತಂದರೆ, ಅದರಿಂದ ನಿಮಗೆ <coughs> ನಿಮ್ಮ ಮಗುವಿನ ಸುತ್ತ ನೀರಿರುತ್ತೆ ನೋಡಿ, ಆ ನೀರು ಏನಾದರೂ ಸ್ವಲ್ಪ ಕಮ್ಮಿ ಆದರೂ ಕಷ್ಟನೇ, ಜಾಸ್ತಿ ಆದರೂ ಕಷ್ಟನೇ, ಓಕೆನಾ? ಸೊ ಕರೆಕ್ಟಾಗಿ ನಮಗೆ ಮಗು ಸುತ್ತ ನೀರು ಚೆನ್ನಾಗಿದ್ರೇ, ಓಕೆನಾ, ಮಗುವೂ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ನಾರ್ಮಲ್ ಡೆಲಿವರಿಗೂ ಕೂಡ ಅದು ನಾರ್ಮಲ್ ಡೆಲಿವರಿನೂ ಕೂಡ ಚೆನ್ನಾಗಿ ಆಗುತ್ತೆ, ಓಕೆನಾ? ಸೊ ನೀವೇನು ಮಾಡಬೇಕಾಗತ್ತೆ ಅಂದರೆ, ನೀರನ್ನು ಮತ್ತು ಮಜ್ಜಿಗೆನ ಜಾಸ್ತಿ ತಗೊಳ್ಳಿ. ಹೆಚ್ಚಾಗಿ ಊಟ ಆದ ತಕ್ಷಣ ನೀರು ಕುಡಿಯೋದು, ಪದೇ ಪದೇ ನೀರಲ್ಲೇ ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತೀವಿ, ಹೆಂಗೆ ಆಮೇಲೆ ಊಟ ಮಾಡೋದು ಅಂತ ಅಂದ್ಕೊಳ್ಳೋದೆಲ್ಲ ತಪ್ಪು ನಿಜವಾಗ್ಲೂ, ಓಕೆನಾ? ನಾನು ಎಷ್ಟು ನೀರು ಕುಡಿತಾ ಇದ್ದೆ, ನಾನು ನಿಮ್ಗೆ ಹೇಳಿದ್ನಲ್ಲ 20 ಗ್ಲಾಸ್ ನೀರು ಕುಡಿತಾ ಇದ್ದೆ, ಅಷ್ಟೇ ಚೆನ್ನಾಗಿ ನಾನು ಊಟ ಕೂಡ ಮಾಡ್ತಾ ಇದ್ದೆ, ಓಕೆನಾ? ಸೊ ನೀವೇನು ಮಾಡಬೇಕಾಗುತ್ತೆ, ನೀರು ಕೂಡ ಅಷ್ಟೇ ಮಜ್ಜಿಗೆನೂ ಕೂಡ ತುಂಬ ಚೆನ್ನಾಗಿ ತಗೊಳ್ಳಿ, ಓಕೆನಾ ಫ್ರೆಂಡ್ಸ್? ಆಮೇಲೆ ತರಕಾರಿ ಹೇಳಿದೆ, ಹಣ್ಣು ಹೇಳಿದೆ, ಸೊಪ್ಪು ಹೇಳಿದೆ, ಎಲ್ಲನೂ ಹೇಳಿದ್ದೀನಿ. ಜೊತೆಗೆ ಫಿಶ್ಶು ಅಷ್ಟೇ, ನೀವು ಆ ಫಿಶ್ ಏನು ಹೀಟ್ ಏನಾಗಲ್ಲ, ಬಟ್ ನೀವು ಫಿಶ್ನು ತಗೊಳ್ಬೇಕಾಗತ್ತೆ. ಈ ಸಮುದ್ರ ಫಿಶ್ ಬರುತ್ತೆ ನೋಡಿ, ಅದನ್ನೆಲ್ಲ ಏನೂ ತೊಗೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಅದರಲ್ಲಿ ಮರ್ಕ್ಯೂರಿ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅದನ್ನು ತೊಗೊಳಕ್ಕೆ ಹೋಗ್ಬೇಡಿ. ಫಿಶ್ನ ನಾರ್ಮಲಾಗಿ ನಾರ್ಮಲ್ ಫಿಶ್ನೇ ತೊಗೊಳ್ಳಿ, ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ದೇವರು ನಿಮ್ಗೆಲ್ಲರಿಗೂ, ಅಂದರೆ ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದಾರೆ, ಓಕೆನಾ, ಯಾರ್ಯಾರು pregnant ಲೇಡೀಸ್ ಇದ್ದಾರೆ ಅವರಿಗೆಲ್ಲ ಒಳ್ಳೇದು ಮಾಡಲಿ ದೇವರು, ಎಲ್ಲರಿಗೂ ನಾರ್ಮಲ್ delivery ಆಗಲಿ. ಆ ಟೈಮಲ್ಲಿ ಎಷ್ಟು ಕಷ್ಟ ಇರುತ್ತೆ ಅಂತ ಹೆಣ್ಣಾಗಿರೋರಿಗೆ ಮಾತ್ರ ಗೊತ್ತಾಗುತ್ತೆ, ಓಕೆನಾ? ಆ ಟೈಮಲ್ಲಿ ತುಂಬ ಒಂದು ಮಗುನ ನಾವು ಹೊರಗಡೆ ಬರೆಸ್ತೀವಿ ಅಂದರೆ, ಒಂದು ಮಗುಗೆ ನಾವು ಜನ್ಮ ಕೊಡ್ತೀವಿ ಅಂದರೆ ಅದು ನಿಜವಾಗ್ಲೂ ಗಾಡ್ ಗಿಫ್ಟ್ ಅದು, ಓಕೆನಾ? ನಾವು ಹೆಣ್ಣಾಗಿ ಹುಟ್ಟಿರೋದು ನಿಜವಾಗ್ಲೂ ಅದು ಪುಣ್ಯ ಅಂತಲೇ ಹೇಳ್ಬೋದು. ಒಂದು ಮಗುನ ನಾವು ಬರ್ದು ಕೊಡ್ತೀವಿ ಅಂತಂದರೆ ಅದು ನಿಜವಾಗ್ಲೂ ಯಾವುದಕ್ಕೂ ಸಮಾನ ಇಲ್ಲ, ಓಕೆನಾ? ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care, have a nice day.